ಆಸೆ ಇದೆ ಕಣಮ್ಮ. ಆಯ್ತು ಅತ್ತೆ, ಹಾಗಿದ್ರೆ ನಾವು ಬೇಗ ಬೇಗ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ನೀಟ್ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ಅಷ್ಟರಲ್ಲಿ ಖುಷಿನೂ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾಳೆ. ಸಂಜೆಗೆ ಎಲ್ಲರೂ ಸೇರ್ಕೊಂಡು ಮನೇಲಿ ಹಬ್ಬದ ಊಟ ಮಾಡ್ಬೋದು. ಹೇಗೋ ನಿಮ್ಮ ಮಗನೂ ಮಾವನವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಹ್ಮ್, ಅದಕ್ಕೆ ನಾವೇ ಹೋಗಿ ಬಂದ್ಬಿಡೋಣ. ಅವರು ಬೇಗ ಬಂದಿದ್ದಿದ್ರೆ ಎಲ್ಲ ಒಟ್ಟಿಗೆ ಕಾರಲ್ಲೇ ಹೋಗ್ಬೋದಿತ್ತು ಅಲ್ವೇನತ್ತೆ? ಇರ್ಲಿ ಬಿಡಮ್ಮ ಲಕ್ಷ್ಮಿ, ನಾನು ಹೇಳಿದ್ನಲ್ಲ ನಿನ್ ಜೊತೆ ಗಾಡೀಲಿ ಹೋಗ್ಬೇಕಂತ ಆಸೆ ಆಗಿದೆ ಅಂತ. ಹೋಗೋಣ ತಗೋ, ರವಿ ಹತ್ರ ಗಾಡಿ ಕೊಡ್ಸ್ಕೊಂಡಿದ್ಯಾ? ಸರಿ ಆಗಿದ್ರೆ ಅತ್ತೆ, ನಾನು ಬೇಗ ಬೇಗ ಕಸ ಗುಡಿಸ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನೀವಿಲ್ಲೇ ಕುತ್ಕೊಂಡು ಊಟ ಮಾಡ್ತಾ ಇರಿ. ಆಯ್ತಮ್ಮ. ಈ ಹೂವಿನವ್ನು ಬರ್ತೀನಿ ಅಂತ ಹೇಳಿದ್ದ, ಅದೇನ್ ಬರ್ಲೇ ಇಲ್ಲಪ್ಪ. ಡೈಲಿ ಬೆಳಿಗ್ಗೆ ಬರ್ತಿದ್ದ, ಇವತ್ತೇನೋ ನೋಡು. ಹೆಂಗ ಹೊರಗಡೆ ಹೋಗ್ತೀವಲ್ಲ, ಪೂಜೆ ಹೆಂಗಿದ್ರು ಸಂಜೆ ತಾನೆ, ಬರ್ತಾ ಹೂನು ಹಂಗೆ ತಗೊಬಂದ್ಬಿಡೋಣ. ಆಯ್ತತ್ತೆ, ಹಾಗೆ ಮಾಡೋಣ ಬಿಡಿ.